Hi friends ಎಲ್ರಿಗೂ. ಇವತ್ತು ನಾವು shooting ಮಾಡತ್ತಿದ್ದು. ಇದು ನಮ್ಮ ತಂಡ ನೋಡ್ರಿ. ಇವರು ಸರ್, ಇವರು ಆ್ಯಕ್ಟ್ರು ಧನುರ್ ಸರು, ನಮ್ಮ ಹೀರೋನಿ ಮೇಡಮು ಐಶು ಅಂತೇಳಿ, ಇವರು ಇವರು ಆ್ಯಕ್ಟ್ರು ನಮ್ಮ ಆಶಿಫ್ ಮುಲ್ಲಾ. ನೋಡ್ರಿ ಅಲ್ಲಿ ಕ್ಯಾಮ್ರಾಮ್ಯಾನು. ಆಯ್ತು ಮಾಡ್ರಿ ಕ್ಯಾಮ್ರಾಮ್ಯಾನ್, ಇವ್ರು ಕ್ಯಾಮ್ರಾಮ್ಯಾನು. ಹಾಂ, ನಮ್ಮ ಪವಿ ಆರ್ ಎಸ್ ಪವಿ ಅವರೆಲ್ಲರೂ ಇದ್ದಾರೆ. ನಮ್ಮ ಎಲ್ಲ ಆಕ್ಟರ್ಗಳು ಇವತ್ತು shooting ಮಾಡತ್ತೀವಿ. ಇವತ್ತು ಲಾಸ್ಟ್ ಕ್ಲೈಮ್ಯಾಕ್ಸ್ ಐತಿ ನೋಡ್ರಿ ಸರ್. ನೋಡಿ ಇಲ್ಲಿ ಬಿದ್ದ ಹೆಂಗ ನೋಡಿ ಇಲ್ಲಿ ಮಣ್ಣು ಮಾಡ್ಕೊಂಡಾರೆ. ಮೇಡಮ್ ನೋಡಿ ಇಲ್ಲಿ, ಮೇಡಮ್ ಅವ್ರು ಫುಲ್ ಅಳಾತಾರ ಇವತ್ತು. ಗೊಳೋ ಅಂತ ಅಳುವಂತ ಸೀನ್ ಐತಿ. ಒಟ್ಟೆ ಹತ್ತ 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 ಕಣ್ಣಾಗ ನೀರು ಹೆಂಗ್ ಬರ್ತದೆ ಹೇಳಕ್ ಬರಂಗಿಲ್ಲ, ಹಂಗ ಬರತೈತ್ರಿ. ನಿಮಗೂ ಗೊತ್ತೈತ್ರಿ ನಮ್ಮ ಹೆಸರು Akash athani ಅಂತೇಳಿ. ನೋಡ್ರಿ, ಇದ ಐದನೇ ತಾರೀಕು ಟ್ರೈಲರ್ ಬಿಡುಗಡೆ ಮಾಡತ್ತಿದ್ವಿ. ಟೈಟಲ್ ಹೆಸರೇನು ಏನೈತಿ ಗೊತ್ತೇನ್ರಿ? ನನ್ನ ಹೆಂಡತಿ ಒಳಗ್. ಇದು ಆದಷ್ಟು ಬೇಗ ಬರ್ತೈತಿ. ಎಲ್ಲರೂ ನೋಡಿ ಸಬ್ಸ್ಕ್ರೈಬರ್ ಮಾಡಬೇಕು, ಬೆಲ್ ಲೈಕ್ ಬಟನ್ ಒತ್ತಬೇಕು, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಗೆಲ್ರಿಗೂ ಆಶೀರ್ವಾದ ಮಾಡಿ.